Hello guys, welcome. So next ಮಸಾಲೆಗೆ ಉಪ್ಪು. ನಮ್ಮ ಚಿಕನ್ ಸುಕ್ಕ ರೆಡಿಯಾಗಿದೆ. Hello guys, welcome or welcome back to my YouTube channel. So after a long ನಾನು ಇವತ್ತೊಂದು cooking ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. So without any further delay, let's get started with the video. So Mangalore style chicken sukka ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಸೊ ಸುಕ್ಕ ಮಾಡಲಿಕ್ಕೆ ನನಗೆ ಕರಿ ಲೀವ್ಸ್ ಬೇಕು. ಸೊ ಕರಿ ಲೀವ್ಸ್ ತಗೊಂಬರ್ಲಿಕ್ಕೆ ಹೋಗ್ತಾ ಇದ್ದೇನೆ. ಸೊ ನಮ್ಮ ಊರಲ್ಲಂತೂ ಫುಲ್ ಮಳೆ ಗೈಸ್. ಇದು ನೋಡಿ ನಮ್ಮ ತೋಡು. ಇದು ಚಿಕ್ಕ ತೋಡು ಆ್ಯಕ್ಚುಲಿ, ಬಟ್ ಇವಾಗ ಫುಲ್ ನೀರು ಹೋಗ್ತಾ ಇದೆ. ಸೊ ಅಲ್ಲೇ ಇದೆ ನಮ್ಮದು ಕರಿ ಲೀವ್ಸ್ ಇದು ಗಿಡ. ಸೊ ತಗೊಂಡು ಬರೋಣ. ಸೊ ನಿಮ್ಮ ಊರಲ್ಲಿ ಇವಾಗ ಹೇಗಿದೆ ಸಿಚುವೇಶನ್ ಅಂತ ಕಾಮೆಂಟ್ಸಲ್ಲಿ ಹೇಳಿ. ಇವಾಗ ಇವತ್ತು ಸ್ವಲ್ಪ ಬೆಟರ್ ಇದೆ ನಮ್ಮಲ್ಲಿ, ಅಂದರೆ ಮಳೆ ಬರ್ತಿಲ್ಲ. ಬಟ್ ಲಾಸ್ಟು ಎರಡು ದಿನ ಅಂತೂ ಫುಲ್ ಅಂದರೆ ಫುಲ್ ಮಳೆ ಇತ್ತು, ಹೊರಗಡೆ ಇಳಿಲಿಕ್ಕೂ ಕೂಡ ಆಗ್ತಿರ್ಲಿಲ್ಲ. ಬಟ್ ಇವಾಗ ಒಂಚೂರು ಇವತ್ತು ಸ್ವಲ್ಪ ಬಿಸಿಲಾದ ಕಾರಣ ಓಕೆ ಓಕೆ ಟೈಪ್ ಇದೆ. So fresh from the tree or plant. First ನಾನು ಆನಿಯನ್ ಕಟ್ ಮಾಡ್ಕೊಳ್ತಾ ಇದ್ದೇನೆ ಗೈಸ್. ಒಟ್ಟಿಗೆ ಇದು ದಾಲ್ ಕೂಡ ಮಾಡ್ತಿದ್ದೇನೆ. ಸೊ ಟೊಮೆಟೊ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಚಿಕನ್ ಸುಕ್ಕ ವಿತ್ ದಾಲ್ ತುಂಬ ಚೆನ್ನಾಗಿರ್ತದಲ್ಲ ಅದಕ್ಕೆ. ಆ್ಯಂಡ್ ಮತ್ತೇನೊಂದು ಗೊತ್ತಾ, ನನಗೆ ಚಿಕನ್ ಸುಕ್ಕದ ಜೊತೆ ಇದು ಚಿಕನ್ ಸಾರು ಅಥವಾ ಫಿಶ್ ಕರಿ ಅಥವಾ ಏನಾದರೂ ವೆಜಿಟೇಬಲ್ ಸಾಂಬಾರೆಲ್ಲ ಅಷ್ಟು ಇಷ್ಟ ಆಗಲ್ಲ. ಅಂದರೆ ಕೋಕೋನಟ್ ಎಲ್ಲ ಹಾಕಿ ಮಾಡ್ತಾರಲ್ಲ, ಅದು ಸಾಂಬಾರು ಅಷ್ಟು ಇಷ್ಟ ಆಗಲ್ಲ. ಈ ಥರ ಟೊಮೆಟೊ ಸಾರು ಅಥವಾ ರಸಮ್ ಅಥವಾ ದಾಲ್ ಒಂಥರ ನೀರು ನೀರು ಕರಿ ಇರ್ತದಲ್ಲ, ಆ ಥರ ಮಾಡಿದರೆ ನಂಗೆ ತು ಇಷ್ಟ ಆಗ್ತದೆ. ಸೊ ಅದಕ್ಕೋಸ್ಕರ ಇವತ್ತು ಚಿಕನ್ ಸುಕ್ಕ ಮತ್ತು ದಾಲ್ ಮಾಡ್ತಾಯಿದ್ದೇನೆ. Okay guys, so the chopping is done. So ಇನ್ನು ನೆಕ್ಸ್ಟ್ ನಾವು ಮಸಾಲ ರೆಡಿ ಮಾಡ್ಕೊಳ್ಳೋಣ. ನಾನು ಚಿಕನ್ ಆಲ್ರೆಡಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಸೊ ಅದು ಒಳಗಡೆ ಇದೆ, ಅಲ್ಲಿ ಫ್ರಿಜ್ಜಲ್ಲಿ ಇಟ್ಟಿದ್ದೇನೆ ಕ್ಲೀನ್ ಮಾಡಿ. ಸೊ ಅದನ್ನಿವಾಗ ಸುಕ್ಕ ಮಾಡೋಣ. ಸೊ ಫಸ್ಟ್ ಎಣ್ಣೆ ಹಾಕ್ಕೋಬೇಕು. ಸೊ ನಾನಿಲ್ಲಿ ಕೋಕೋನಟ್ ಆಯಿಲ್ ಯೂಸ್ ಮಾಡ್ತಾ ಇದ್ದೇನೆ. ಸೊ ಇವಾಗ ಆನಿಯನ್ ಹಾಕ್ಕೊಳ್ತಾ ಇದ್ದೇನೆ.
ಕರಿ ಲೀವ್ಸ್. ಸೊ ಇನ್ನು ಇದಕ್ಕೆ ಅರಿಶಿಣದ ಪೌಡರ್ ಒಂದು ಸ್ಪೂನ್ ಆಗುವಷ್ಟು ಅರಿಶಿಣದ ಪೌಡರ್. ಸೊ ನೆಕ್ಸ್ಟ್ ನಾವು ಕ್ಲೀನ್ ಮಾಡ್ಕೊಂಡಿರುವಂತಹ ಚಿಕನ್ ಹಾಕೊಳ್ತಾ ಇದ್ದೇನೆ. ಸೊ ಇಲ್ಲಿದೆ. ಸೊ ಇವಾಗಲೇ ಉಪ್ಪು ಕೂಡ ಹಾಕ್ಕೊಂಡ್ಬಿಡ್ತೇನೆ ಗೈಸ್ ನಾನು, ರುಚಿಗೆ ತಕ್ಕಷ್ಟು. ಆ್ಯಂಡ್ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು ಇವಾಗ. ಸೊ ಇದು ಚಿಕನೇ ನೀರು ಬಿಡ್ತದಲ್ಲ, ಸೊ ಹಾಗಾಗಿ ನಾನು ಇವಾಗ ನೀರೇನು ಆ್ಯಡ್ ಮಾಡ್ಕೊಡಲ್ಲ. ಸೊ ಇದಿದು ಬೇಯ್ತಾ ಇರಲಿ. ಸೊ ನಾವು ಅಷ್ಟೊತ್ತಿಗೆ ಮಸಾಲ ರೆಡಿ ಮಾಡ್ಕೊಂಡು ಬಿಡೋಣ. ಸೊ ಸೊ ನೆಕ್ಸ್ಟ್ ಮಸಾಲೆಗೆ ಸೊ ನೆಕ್ಸ್ಟ್ ಮಸಾಲೆಗೆ ನಾನಿಲ್ಲಿ ಬ್ಯಾಡಗಿ ಮೆಣಸು ಹಾಕ್ಕೊಳ್ತಾ ಇದ್ದೇನೆ, ರೋಸ್ಟೆಡ್ ಬ್ಯಾಡಗಿ ಮೆಣಸು. ಸೊ ಒಂದು ಹದಿನೈದು ಬ್ಯಾಡಗಿ ಮೆಣಸು ಹಾಕ್ಕೊಳ್ತಾ ಇದ್ದೇನೆ, ತುಂಬ ಏನು ಖಾರ ಇಲ್ಲ ಇದು. ನೆಕ್ಸ್ಟ್ ರೋಸ್ಟೆಡ್ ಕೊತ್ತಂಬರಿ, ನೆಕ್ಸ್ಟ್ ರೋಸ್ಟೆಡ್ ಸಾಸಿವೆ ಒಂದು ಸ್ಪೂನಷ್ಟು ಸಾಕು. ನೆಕ್ಸ್ಟ್ ರೋಸ್ಟೆಡ್ ಮೆಂತೆ ಸ್ವಲ್ಪೇ ಸ್ವಲ್ಪ, ಇಷ್ಟು ಒಂದು ಚಿಟಿಕೆ, ಜಸ್ಟ್ ಫಾರ್ the flavour, ಅದು ಕಹಿ ಇರ್ತದಲ್ಲ. ನೆಕ್ಸ್ಟ್ ಹುಳಿ ಒಂದು ಇಷ್ಟು, ತುಂಬಾ ಹಾಕಬೇಡಿ, ಕಮ್ಮಿನೂ ಹಾಕಬೇಡಿ. ಅಂದರೆ ಹುಳಿ ಜಾಸ್ತಿ ಆದ್ರೂ ಚೆನ್ನಾಗಿರಲ್ಲ, ಕಮ್ಮಿ ಆದರೂ ಚೆನ್ನಾಗಿರಲ್ಲ. ಒಂದು ಆ್ಯಕ್ಚುಲಿ ಚಿಕನಿಗೆಲ್ಲ
Five minutes later.
ಒಂದಿಷ್ಟು ಹುಳಿ. ಇದಕ್ಕೆ ನೀರು ಹಾಕದೆ ಪೌಡರ್ ಮಾಡ್ಕೊಳ್ಳೋಣ ಇವಾಗ. ಸೊ ಗೈಸ್, ನಮ್ಮದು ಮಸಾಲ ರೆಡಿಯಾಗಿದೆ ಆ್ಯಂಡ್ ಚಿಕನ್ ಕೂಡ ಫುಲ್ ಬೆಂದಿದೆ, ಈ ಥರ ನೀರು ಕೂಡ ಬಿಟ್ಟಿದೆ. ಸೊ ನಾವಿನ್ನು ಆ ಮಸಾಲಾನ ಹಾಕ್ಕೊಳ್ಳೋಣ. ಸೊ ಮಸಾಲ ಹಾಕಿ ತುಂಬ ಡ್ರೈ ಡ್ರೈ ಆದರೆ ಬೇಕಾದ್ರೆ ಒಂಚೂರು ನೀರು ಹಾಕ್ಕೊಳ್ಳಿ. I think ಇದು ಸ್ವಲ್ಪ ಡ್ರೈ ಆಗಿದೆ. ಸೊ ನಾನು ಸ್ವಲ್ಪ ಇದಕ್ಕೆ ನೀರು ಹಾಕ್ಕೊಳ್ತಾ ಇರ್ತೇನೆ ಹಾಕ್ಕೊಳ್ತೇನೆ. ಸ್ವಲ್ಪ ಸ್ವಲ್ಪ ನೀರು ಸಾಕು.
ನಾವು ಸುಕ್ಕಕ್ಕೆ ಇದು ತೆಂಗಿನಕಾಯಿ ತುರಿಯನ್ನು ಫ್ರೈ ಮಾಡ್ಕೊಳ್ಬೇಕು. ಸೊ ಅದು ಮಾಡೋಣ. ಸೊ ನೆಕ್ಸ್ಟ್ ನಾನು ತೆಂಗಿನಕಾಯಿ ತುರಿ ರೋಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಸುಕ್ಕ ಮಾಡೋದ್ರಿಂದ ತೆಂಗಿನಕಾಯಿ ತುರಿ ಹಾಕ್ಕೊಳ್ಬೇಕು. ಒಂದು ಸ್ಪೂನಷ್ಟು ಅರಿಶಿಣದ ಪೌಡರ್ ಹಾಕ್ಕೊಳ್ಬೇಕು, ಮತ್ತು ಕರಿಬೇವು. ಸೊ ಮಿಕ್ಸಿ ಜಾರಿಗೆ ಇದು ಬೆಳ್ಳುಳ್ಳಿ, ಜೀರಿಗೆ ಹಾಕಿ ಫಸ್ಟ್ ಗ್ರೈಂಡ್ ಮಾಡ್ಕೊಳ್ಬೇಕು. ಸೊ ನಾನು ಒಂದು
One eternity later.
ನಾನು ಹತ್ತು ಎಸಳಿನಷ್ಟು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೇನೆ, ಹತ್ತು ಹದಿನೈದು ಹಾಕ್ಕೊಳ್ಬೋದು. ನೆಕ್ಸ್ಟ್ ಇದಕ್ಕೆ ಜೀರಿಗೆ ಒಂದು ಸ್ಪೂನು. ಸೊ ಫಸ್ಟ್ ಜೀರಿಗೆ ಮತ್ತು ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬರೋಣ. ನೆಕ್ಸ್ಟ್ ಅದೇ ಜಾರಿಗೆ ರೋಸ್ಟೆಡ್ ಕೋಕೋನಟ್. ಸೊ ಕೋಕೋನಟ್ ಹಾಕಿ ನೀವು ತುಂಬ ಏನು ಗ್ರೈಂಡ್ ಮಾಡ್ಕೊಳ್ಬೇಕಾಗಿಲ್ಲ, ಒಮ್ಮೆ ಗರ್ ಗರ್ ಅಷ್ಟೇ. ಸೊ ಈ ಥರ ಇದೆ ಮಸಾಲ ರೆಡಿಯಾಗಿದೆ. ಇನ್ನು ಈ ಮಸಾಲಾನ ಇದಕ್ಕೆ ಹಾಕ್ಕೊಳ್ಳೋದು ಅಷ್ಟೇ ಬಾಕಿ. ನಮ್ಮ ಚಿಕನ್ ಸುಕ್ಕ ರೆಡಿಯಾಗಿದೆ. ಸೊ ನೆಕ್ಸ್ಟ್ ಗೈಸ್ ನಾವು ದಾಲ್ ಮಾಡ್ತಾ ಇದ್ದೇವೆ. ಸೊ ನಾನು ಒಟ್ಟೊಟ್ಟಿಗೆ ಮಾಡಬೇಕಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಸೊ ಫಸ್ಟ್ ಕುಕ್ಕರಲ್ಲಿ ಆಯಿಲ್ ಹಾಕ್ಕೊಳ್ತಾ ಇದ್ದೇನೆ. ನೆಕ್ಸ್ಟ್ ಸಾಸಿವೆ, ನೆಕ್ಸ್ಟ್ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಆನಿಯನ್ ಹಾಕ್ಕೊಳ್ತಾ ಇದ್ದೇನೆ. Next tomato, ಇನ್ನು ಕರಿ ಲೀವ್ಸ್. ಸೊ ಇದು ದಾಲ್ ನೋಡ್ಬೋದು, ನಾನು ವಾಶ್ ಮಾಡಿ ಸ್ವಲ್ಪ ನೀರಲ್ಲಿ ಹಾಕಿಟ್ಟಿದ್ದೇನೆ. ನೆಕ್ಸ್ಟ್ ಒಂಚೂರು ಗರಂ ಮಸಾಲ ಪೌಡರ್, ನೀರು, ರುಚಿಗೆ ತಕ್ಕಷ್ಟು ಉಪ್ಪು. ಲಿಡ್ ಕ್ಲೋಸ್ ಮಾಡಿ ವಿಸಿಲ್ ಬರೆಸೋದು. ನಾನು ನಾಲ್ಕು ವಿಸಿಲ್ ಬರೆಸ್ತೇನೆ, ಆವಾಗ ತೊಗರಿಬೇಳೆ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಸೊ ನಮ್ಮ ದಾಲ್ ಕೂಡ ರೆಡಿಯಾಗಿದೆ guys. So let us try. ಇಲ್ಲ.